ಎಸ್, ಭದ್ರಾವತಿಯಲ್ಲಿ ಮತ್ತೆ ಗನ್ ಸದ್ದು. ಭದ್ರಾವತಿಯ ನಟೋರಿಯಸ್ ಕ್ರಿಮಿನಲ್ ಒಬ್ಬನಿಗೆ. CN23 news ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಭದ್ರಾವತಿಯಲ್ಲಿ ಮತ್ತೊಮ್ಮೆ ಗನ್ ಸದ್ದು ಮಾಡಿದೆ ಕಣ್ರಿ. ಪಿಐ ನಾಗಮ್ಮ ಹೊಡೆದ ಗುಂಡಿಗೆ ಆರೋಪಿ ಕಾಲು ಉಡೀಸ್. ಸುಮಾರು 12 ಪ್ರಕರಣಗಳಲ್ಲಿ ಪೊಲೀಸರಿಗೆ ಬೇಕಾಗಿದ್ದ ಆರೋಪಿ ಶಾಹಿದ್ ಕಾಲಿಗೆ ಪೇಪರ್ ಟೌನ್ ಪಿಐ ನಾಗಮ್ಮ ಹೊಡೆದ ಗುಂಡು ನೋಡ್ರಿ. ಆರೋಪಿ ಶಾಹಿದ್ ವಿರುದ್ಧ 12 ಪ್ರಕರಣಗಳು ಭದ್ರಾವತಿಯಲ್ಲಿ ದಾಖಲಾಗಿದ್ದು, ನಿನ್ನೆ ಭದ್ರಾವತಿಯ ಪೇಪರ್ ಟೌನ್ ಪೊಲೀಸರು ಆರೋಪಿ ಕಾಲಿಗೆ ಗುಂಡು ಹೊಡೆದು ಈ ಆರೋಪಿಯನ್ನು ಬಂಧಿಸಿದ್ದಾರೆ ಕಣ್ರಿ. ನಿನ್ನೆ ಬೆಳಿಗ್ಗೆ ಭದ್ರತೆ ನೀಡುವಂಥ ಸಂದರ್ಭದಲ್ಲಿ ಸಿಬ್ಬಂದಿಯಾದ ನಾಗರಾಜ್ ಹಾಗೂ ಪಿಐ ನಾಗಮ್ಮನ ಮೇಲೆ ಹಲ್ಲೆಗೆ ಆರೋಪಿ ಯತ್ನಿಸಿದ್ದಾನೆ. ತಕ್ಷಣ ಎಚ್ಚೆತ್ತ ಪಿಐ ನಾಗಮ್ಮ ಆರೋಪಿ ಕಾಲಿಗೆ ಗುಂಡು ಹೊಡೆದು ಆರೋಪಿಯನ್ನು ಬಂಧಿಸಲು ಯಶಸ್ವಿಯಾಗಿದ್ದಾರೆ. ಇದು ಭದ್ರಾವತಿಯಲ್ಲಿ ಇತ್ತೀಚೆಗೆ ನಡೀತಿರುವ ಕೃತ್ಯ.